Congress ಸರ್ಕಾರ ಶ್ರೀಯುತ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಳೆದ ಒಂದು ವರ್ಷದಿಂದ ಆಡಳಿತ ಮಾಡೋದಕ್ಕೆ ಸಂಪೂರ್ಣವಾಗಿ ವಿಫಲ ಆಗಿ ಹೋಗಿದೆ. ರಾಜ್ಯದ ಜನರಲ್ಲಿ ಭ್ರಮ ನಿರಸನವನ್ನು ಉಂಟು ಮಾಡಿದೆ. ತಮ್ಮ ಆಡಳಿತದ ವೈಫಲ್ಯತೆ ಎದ್ದೆದ್ದು ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ನಿಮಗೆ ಆಗ್ರಹಿಸ್ತೇನೆ, ನೀವು ರಾಜೀನಾಮೆಯನ್ನು ಕೊಡಿ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ. ಪರಮೇಶ್ವರ್ರಂಥ ಅರ್ಹರು, ಯೋಗ್ಯರು ಅವರು ಆಡಳಿತ ಮಾಡೋದಕ್ಕೆ ಬರಲಿ, ನೋಡೋಣ ನಾವು ಪರಮೇಶ್ವರ್ ಅವರು ಹೇಗೆ ಆಡಳಿತ ಮಾಡ್ತಾರೆ ಅಂತ. ಕಾಂಗ್ರೆಸ್ಸಿಗೆ ಐದು ವರ್ಷ ಜನ ಆಡಳಿತ ಮಾಡೋದಕ್ಕೆ ತಮ್ಮ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಈಗ ನೋಡಿದರೆ, ನಿಮ್ಮ ಆಡಳಿತವನ್ನು ನೋಡಿದರೆ ಈಗಲೇ ನೀವು ಕಾಂಗ್ರೆಸ್ ಸರ್ಕಾರವೇ ಆಡಳಿತಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸರ್ಕಾರ ಹಿಂದೆಂದೂ ರಾಜ್ಯದಲ್ಲಿ ನಾವು ಯಾರೂ ನೋಡಿಲ್ಲ. ಗಾಯದ ಮೇಲೆ ಬರೆ ಎಳೆದಂತೆ ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಸಿದ್ದಾರೆ. ಈಗಾಗಲೇ ಮೂವತ್ತು ರೂಪಾಯಿಗಿಂತ ಹೆಚ್ಚು ಹಣವನ್ನು ರಾಜ್ಯ ಸರ್ಕಾರ ತನ್ನ ತೆರಿಗೆ ರೂಪದಲ್ಲಿ ತಗೊಳ್ತಾ ಇದೆ. ಅದರ ಮೇಲೆ ಮತ್ತೆ ಈಗ ಮೂರು ರೂಪಾಯಿ ಏರಿಸೋದ್ರ ಮೂಲಕ ಬೆಲೆ ಏರಿಕೆಯ ಸರ್ಕಾರ ಈ ಸರ್ಕಾರ ಅನ್ನೋದಕ್ಕೆ ಮತ್ತೊಂದು ಪುರಾವೆಯನ್ನು, ಸಾಕ್ಷಿಯನ್ನು ನೀಡಿದೆ. ಸಿದ್ದರಾಮಯ್ಯನವರು ಅವರ ಎಲ್ಲ ಅನುಭವವನ್ನು ನಮ್ಮ ಹಳ್ಳಿ ಕಡೆಯಲ್ಲಿ ಹೇಳ್ತಾರೆ, ಹೊಳೆ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂಗೆ ಅಂತ. ಆ ಸ್ಥಿತಿಗೆ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ತಂದಿದ್ದಾರೆ. ಇಂಥ ಒಂದು ಕೆಟ್ಟ ಆರ್ಥಿಕ ನಿರ್ವಹಣೆ ರಾಜ್ಯ ಸರ್ಕಾರದಿಂದ ಆಗ್ತಾ ಇರೋದು ರಾಜ್ಯದ ಜನಕ್ಕೆ, ರಾಜ್ಯದ ಅಭಿವೃದ್ಧಿಗೆ ಇದು ಅಪಾಯವಾದಂಥದ್ದು ಅನ್ನೋದನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದು ಸಿದ್ದರಾಮಯ್ಯನವರ ಆರ್ಥಿಕ ಅನನುಭವವನ್ನು ಎತ್ ಎತ್ತೆತ್ತಿ ತೋರಿಸ್ತಾ ಇದೆ. ಇದು ಅವರ ಪರಿಸ್ಥಿತಿಯ ಒತ್ತಡಕ್ಕೆ ಅವರು ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಆಗಿ ರಾಜ್ಯದ ಜನರ ಹಿತವನ್ನು ಮರಿತಾ ಇದ್ದಾರೆ. ಈಗಾಗಲೇ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎ ಟಿ ಎಂ ಸರ್ಕಾರ ಅಂತ ಕರೆಸ್ಕೊಂಡಿದೆ ದೇಶದ ಜನರ ಎದುರುಗಡೆಯಲ್ಲಿ. ಬೇರೆ ಬೇರೆ ರಾಜ್ಯ ಸರ್ಕಾರದ ಚುನಾವಣೆಗೆ, ಕೇಂದ್ರದ ಚುನಾವಣೆಗೆ ರಾಜ್ಯ ಸರ್ಕಾರವೇ ಎ ಟಿ ಎಂ ರೀತಿಯಲ್ಲಿ ಕಾಂಗ್ರೆಸ್ ಹಣ ಕೊಡ್ತಾ ಇದೆ ಕಾಂಗ್ರೆಸ್ಸಿಗೆ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಹಣವನ್ನು ಅಧಿಕೃತವಾಗಿ ಟ್ರಾನ್ಸ್ಫರ್ ಮಾಡ್ತಾರೆ ಅಂದರೆ ಈ ಸರ್ಕಾರ ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆಯನ್ನು ಹೇಗೆ ಸ್ವಾರ್ಥಕ್ಕೆ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಕಾಂಗ್ರೆಸ್ ಅನ್ನೋದು ವ್ಯಕ್ತ ಆಗ್ತಾ ಇದೆ.
ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಣ. ಇಷ್ಟು ದೊಡ್ಡ ಅವ್ಯವಹಾರ ಒಂದು ನಿಗಮದಲ್ಲಿ ಆಗ್ತಾ ಇರೋದಕ್ಕೆ ಮುಖ್ಯಮಂತ್ರಿಗಳು ನೇರವಾಗಿ ಹೊಣೆಗಾರರಿದ್ದಾರೆ. ಇಂಡಿಯಾ ಇಂಡಿ ಇಂಡಿ ಘಟಬಂಧನ ಏನಿದೆ ಅದು ಈ ರೀತಿಯ ಹಗಲುಗನಸನ್ನು ಕಾಣ್ತಾ ಇದೆ, ಅದು ಕಾಣ್ತಾ ಇರಲಿ. ನರೇಂದ್ರ ಮೋದಿಜಿಯವರು ಮುಂದಿನ ಐದು ವರ್ಷದಲ್ಲಿ ಎನ್ ಡಿ ಎಸ್ ನಮ್ಮ ಮಿತ್ರ ಪಕ್ಷಗಳ ಎಲ್ಲರ ಸಹಕಾರದಿಂದ ದೇಶದ ಅಭಿವೃದ್ಧಿಗೆ ವೇಗವನ್ನು ಹೆಚ್ಚಿಸೋದಕ್ಕೆ ಬೇಕಾದಂತಹ ಶತಪ್ರಯತ್ನವನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗಿದೆ, ಎನ್ ಡಿ ಎ ಮಿತ್ರ ಪಕ್ಷಕ್ಕಿದೆ. ಬದ್ಧವಾಗಿದ್ದೇನೆ. ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿಯೇ ನನ್ನ ಆದ್ಯತೆ ಅನ್ನೋದು ನಿಮ್ಮೆಲ್ಲರಿಗೆ ಗೊತ್ತೇ ಇದೆ. ನಾನು ಶಾಸಕನಾದ ಸಂದರ್ಭದಲ್ಲಿ ಈ ಎಲ್ಲ ಸಂಗತಿಗಳನ್ನು ನೀವು ಪ್ರತ್ಯಕ್ಷವಾಗಿ ನೋಡಿದ್ದೀರಿ. ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಬೇಕಾದಂತಹ ಒಂದು ನೀಲಿನಕ್ಷೆಯನ್ನು ನಾವು ಸಿದ್ಧಪಡಿಸಿ ಎಲ್ಲರ ಒಂದು ಸಲಹೆ ಸೂಚನೆ ಅಭಿಪ್ರಾಯವನ್ನು ಪಡೆದು ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಬೇಕಾದಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ಕೇಂದ್ರ ಸರ್ಕಾರದ ಯೋಜನೆಗಳ ಫಲ, ರಾಜ್ಯ ಸರ್ಕಾರದ ಯೋಜನೆಯ ಫಲ ನಮ್ಮ ಕ್ಷೇತ್ರಕ್ಕೆ ಪರಿಣಾಮಕಾರಿಯಾಗಿ ಸಿಗ್ಬೋದಕ್ಕೆ ನಾನು ನನ್ನೆಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.